Good morning sir. ಇವತ್ತಿನ ದಿವಸ ನಾವು ರಾಜೇಶ್ವರಿ ಕುರ್ತಕೋಟಿ ಮೇಡಮ್ ಅವ್ರನ್ನ ಸಂದರ್ಶನ ಮಾಡ್ಬೇಕಂತ ತಿಳ್ಕೊಂಡು ಧಾರವಾಡಕ್ಕೆ ಬಂದಿದ್ದೀವಿ. ನನ್ನ ಹೆಸರು Ananda Masali. My name is Ananda Masali, Bagalkot, Karnataka state. My mobile number is 92424947. Madam ಅವರು, ಈಗ ನೀವು ಈ DXN ಕಂಪ್ನಿಗೆ ಯಾವಾಗ ಬಂದ್ರಿ ಮತ್ತು ಯಾರಿಂದ ಬಂದ್ರಿ ಮತ್ತು ನಿಮಗೆ ಇದನ್ನ ಈಗ ಇದಕ್ಕೆ ಬಂದಿದ್ರಿಂದ ನಿಮಗೆ ಏನೇನು ಅನುಕೂಲ ಆಗ್ಯದ, ಲಾಭ ಆಗ್ಯದ ಅನ್ನೋದನ್ನ ಒಂದು 10 ನಿಮಿಷ ಆರಾಮಾಗಿ ಮಾತಾಡ್ಬೋದು ಮೇಡಮ್.
ಓಕೆ ಸರ್, ನಮಸ್ಕಾರ, ಧನ್ಯವಾದಗಳು ಸರ್. ಇವತ್ತಿನ ದಿವಸ ನಮಗೆ Anand Masali ಸರ್ ಎಲ್ಲರಿಗೂ ಒಂದು ಅವಕಾಶ ಕೊಟ್ಟು ಇವತ್ತು ನಾವು DXN ಬಗ್ಗೆ ಯಾವ ರೀತಿ ಅದ ಅನ್ನೋದು ತಿಳಿಸ್ಕೊಡ್ಲಿಕ್ಕೆ ನಮಗೆಲ್ಲರಿಗೂ ಇವತ್ತಿಲ್ಲಿ ಒಂದು ಸಮಾರಂಭ ಮಾಡ್ಯಾರಂತ ಹೇಳ್ಬೋದು. ಇವತ್ತು ನಮ್ಮ ಡಾಕ್ಟರ್ ಲಿಮ್ಸೋಜಿ ಅವರಿಗೆ ಒಂದು ಧನ್ಯವಾದಗಳನ್ನು ಹೇಳುತ್ತಾ, ಅದಂತ ನಮ್ಮ ಶೆಟ್ಟಿ ಸರಿಗೂ ಒಂದು ಧನ್ಯವಾದಗಳನ್ನು ಹೇಳುತ್ತಾ, ನಮ್ಮ ಶೈಲಾ ಮೇಡಮ್ ಅವರಿಗೆ ಆತ ಎಲ್ಲರಿಗೂ ಒಂದು ನಾನು ಧನ್ಯವಾದಗಳನ್ನು ಹೇಳುತ್ತಾ, ಈ DXN ಜರ್ನಿಗೆ ನಾ ಹೆಂಗೆ ಬಂದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇವತ್ತೇನಪ್ಪ ಅಂತಂದ್ರೆ ನಾನು DXNಗೆ ಹೆಂಗೆ ಬಂದೀನಿ ಅಂದ್ರೆ, ನನಗೆ ಫಸ್ಟು ನಾನು ಬೇರೆ ಬೇರೆ ಥರದ ಕಂಪ್ನಿ ಒಳಗೆಲ್ಲ ಜಾಯ್ನ್ ಆಗಿದ್ದೆ, ಒಂದೆರಡು ಕಂಪ್ನಿ ಒಳಗೆ. ಆದರೂ ನನಗೆ ಆ ಪ್ರಾಡಕ್ಟ್ ಯಾವುದೂ ಸರಿ ಅನ್ನಿಸ್ಲಿಲ್ಲ, ಬಿಟ್ಟಿದ್ದೆ. ಆಮೇಲೆ ನನಗೇನಪ್ಪ ಅಂದ್ರೆ ಶೋಭಾ ಉಮ್ರಾಣಿ ಅಂತ ಹೇಳಿ ಅವ್ರು ಬಂದು ನನಗೆ ಈ DXN ಬಗ್ಗೆ ಒಂದು ಮಾಹಿತಿ ಕೊಟ್ಟರು. ಯಾಕಂದ್ರೆ ನಮ್ಗೆ ಫಸ್ಟೇ ಅದು ಶೈಲಾ ಶೆಟ್ಟಿ ಮೇಡಮ್ ಗೊತ್ತಿತ್ತು, ಆದ್ರೆ ಅವ್ರು ಫಸ್ಟ್ ನನಗೂ ಪರಿಚಯ, ಶೈಲಾ ಶೆಟ್ಟಿ ಮೇಡಮ್ ಏನಿದ್ದಾರೆ ಅವರು ಪರಿಚಯ 15 ವರ್ಷದಿಂದ. ಅವ್ರಕಿನ್ನ ಮೊದಲು ಬಂದು ನನಗೆ ಶೋಭಾ ಉಮ್ರಾಣಿಯವರು ಸ್ವಲ್ಪ ಟೀ ಪೌಡ್ರ ಒಂದು ಪೇಶಸ್ ಇದು ಸೋಪನ್ನು ತೆಗೆದುಕೊಂಡು ಬಂದರು. ಬಂದು ನನಗೆ ಅವ್ರು ಹೇಳಿದ್ರು, ಅಡ್ವರ್ಟೈಸ್ಮೆಂಟ್ ಮಾಡಿದರು, ಚೆನ್ನಾಗಿದೆ ರಾಜೇಶ್ವರಿ ಸೋಪ್ ಚೆನ್ನಾಗಿದೆ, ಆಮೇಲೆ ಟೀ ಪೌಡ್ರ್ ಚೆನ್ನಾಗಿದೆ, ನಾ ಶೈಲಾ ಶೆಟ್ಟಿ ಮೇಡಮ್ ಮನೆಗೆ ಹೋಗಿದ್ದೆ, ನೀನು ಇದನ್ನು ಯೂಸ್ ಮಾಡ್ಬೋದು ಅಂತ ಹೇಳಿದರು. ನನಗೆ ಯಾಕೋ ಮನಸ್ಸು ಒಪ್ಪಲಿಲ್ಲ ಅದು ಯೂಸ್ ಮಾಡಲಿಕ್ಕೆ. ಯಾಕಂದ್ರೆ ನಮ್ಮದು ಆರ್ಮಿ ಕ್ಯಾಂಟೀನ್ ಅದ ಅಲ್ರಿ, ನಮಗೆ ಟ್ಯಾಕ್ಸ್ ಫ್ರೀ ಪ್ರಾಡಕ್ಟ್ ಸಿಗ್ತಾವೆ, ನಾವಲ್ಲೆಲ್ಲ ಹೈ ಕ್ವಾಲಿಟಿ ಪ್ರಾಡಕ್ಟ ಇರ್ತಾವೆ, ಆದ್ರೆ ಅದ್ರೊಳಗೆ ಕೆಮಿಕಲ್ಸ್ ಇರ್ತೈತೆ ಅನ್ನೋದಷ್ಟೇ ನಾವು ಅದನ್ನು ಯೂಸ್ ಮಾಡ್ತಿದ್ವಿ. ಯೂಸ್ ಮಾಡ್ಕೊತ ಇದ್ದೆ ನಾನು. ಆಮೇಲೆ ನನಗೇನಪ್ಪ ಅದು ಟೀ ಪೌಡ್ರ ಸೋಪು ಒಂದು ಸಾಕಷ್ಟು ಒಂದು ತಿಂಗಳ ದಿನ ಹಾಗೆ ಇಟ್ಟೆ ನಾನು, ಅದನ್ನು ಯೂಸ್ ಮಾಡಲಿಲ್ಲ. ಆಮೇಲೆ ಏನೋ ಒಂದು ಯೂಸ್ ಮಾಡೋನ್ ತಡಿ, ಏನಿದು ನನ್ನ ಮುಖದ ಮೇಲೆ ಸ್ವಲ್ಪ ಬಂಗಿತ್ತು ಸಾಕಷ್ಟು, ಆಮೇಲೆ ಗಲ್ಲದ ಮೇಲೆ ಹಣಿ ಮೇಲೆ ಸಾಕಷ್ಟು ಒಂದು 20 ವರ್ಷದಿಂದ ಇತ್ತು, ಸಾಕಷ್ಟು ತೋರಿಸಿದ್ದೆ ನಾನು. ಆದರೆ ಎಲ್ಲ ಕಡೆ ತೋರಿಸಿದ್ರು ಎಷ್ಟು ಸ್ಕಿನ್ ಡಾಕ್ಟರ್ ಕಡೆ ತೋರಿಸಿ ಸಾಕಷ್ಟು ದುಡ್ಡು ಹಾಕಿದ್ರು ನಂಗೆ ಆರಾಮಾಗಿದ್ದಿಲ್ಲ. ಆಮೇಲೆ ಒಂದು ಸೋಪ್ ಎತ್ತಿಟ್ಕೊಂಡು ಅದನ್ನು ಸ್ಟಾರ್ಟ್ ಮಾಡಿದೆ, ನಂಗೆ ಚಲೋ ಅನ್ನಿಸ್ತದೆ ಸೋಪು. ಆಮೇಲೆ ಟೀನೂ ಒಂದು 2-3 ಸಲ ಮಾಡ್ಕೊಂಡು ಕುಡಿದೆ, ಅದು ಚಲೋ ಅನ್ನಿಸ್ತು ನನಗೆ. ಆಮೇಲೆ ಯೂರಿನ್ ಕರೆಕ್ಟಾಗಿ ಪಾಸ್ ಆದವು, ಆಮೇಲೆ ಮೋಷನ್ ಕರೆಕ್ಟ್ ಆಯ್ತು, ಚಲೋ ಅನ್ನಿಸ್ತು. ಬಾಡಿ ಒಳಗೆ ಯಾವುದೋ ಒಂದು ಹೀಟ್ ಪ್ರಾಬ್ಲಮ್ ನನಗೆ ಬರಲಿಲ್ಲ ಅದು. ಅದಕ್ಕೆ ನಾನು ಒಂದು 2-3 ತಿಂಗಳ ಮತ್ತೆ ಹಾಗೆ ಬಿಟ್ಟೆ ಅದನ್ನು ತೊಗೊಂಡಿಂದ. ಮತ್ತೊಂದು ಸಲ ಕಾಲ್ ಮಾಡಿದೆ ಅವರಿಗೆ, ಇಲ್ಲ ಮತ್ತು ಚೆನ್ನಾಗಿದೆ ಪ್ರಾಡಕ್ಟು, ನನಗೆ ಎಲ್ಲಿ ಸಿಗ್ತದ ಅದು ಕರ್ಕೊಂಡು ಹೋಗು ಅಂತ ಹೇಳಿದೆ. ಇಲ್ಲ ಶೈಲಾ ಶೆಟ್ಟಿ ಮೇಡಮರ ಮಾಡ್ಲಿಕ್ಕೆ ಹತ್ಯಾರ ಅಂತಂದು ನನಗೆ ಹೇಳಿದ್ಲು. ಒಂದು ಸಲ ಶೈಲಾ ಶೆಟ್ಟಿ ಮೇಡಮರ ಮನೆಗೆ ಬಂದೆ ನಾನು.
ಬಂದು ನಾ ಏನು ಮಾಡಿದ್ನಿ ಅಂದ್ರೆ, ಏನು ಮೇಡಮ್ ನೀವು ಫಸ್ಟ್ ನನಗೆ ಪರಿಚಯ ಇದ್ರಲ್ಲ, ಶೋಭಾ ಉಮರಾಣಿಯವ್ರು ಬಂದು ಹೇಳ್ಯಾರ ಅಂತ ಹೇಳಿ ಆಮೇಲೆ ಅವು ಪ್ರಾಡಕ್ಟ್ ಎಲ್ಲ ತೋರಿಸಿದ್ರು ಮೇಡಮ್. ತೋರಿಸಿ ಪ್ರಾಡಕ್ಟ್ ಯಾವುದೂ ಕೆಮಿಕಲ್ಸ್ ಇಲ್ಲ ಏನಿಲ್ಲ ರಾಜೇಶ್ವರಿ, ಚೆನ್ನಾಗಿ ಅದ, ನೀವು ಮನೆ ಒಳಗೆ ಯೂಸ್ ಮಾಡಿರಿ. ನೀವು ತಿಂಗಳ ನೀವು ಏನಪ್ಪ ಅಂದ್ರೆ ಪ್ರಾಡಕ್ಟ್ಗಳನ್ನು ಎಲ್ಲ ಕಡೆ ಹೋಗಿ ಖರೀದಿ ಮಾಡ್ತೀರಿ ಬೇರೆ ಬೇರೆ ಅಂಗಡಿಗಳಲ್ಲಿ. ಅದೇ ರೀತಿಯಾಗಿ ಇಲ್ಲೇ ಪ್ರಾಡಕ್ಟ್ ತೊಗೊಂಡು ಇದನ್ನು ಯೂಸ್ ಮಾಡಿದ್ರಿ ಅಂದ್ರೆ ನಿಮಗೆ ಸಾಕಷ್ಟು ಒಂದು ಆರೋಗ್ಯ ಸಿಗ್ತೈತಿ, ಒಂದು ಬೆನಿಫಿಟ್ ಅದ ನಿಮಗಂತ ಹೇಳಿದರು. ಆ ರೀತಿಯಾಗಿ ನಾನು ಅದಕ್ಕೆ ಏನು ಮಾಡ್ಬೇಕು ಮೇಡಮ್ ಅಂತ ಕೇಳಿದೆ. ಅವ್ರು ಹೇಳಿದರು, ಇಲ್ಲ ನಿಂದು ಆಧಾರ ಕಾರ್ಡು, ಒಂದು ಪ್ಯಾನ್ ಕಾರ್ಡು, ಒಂದು ಪಾಸ್ಬುಕ್ ಜೆರಾಕ್ಸು, ಒಂದು ಫೋಟೋ ತೊಗೊಂಬಾ ನೀನು, ನೀ ID ಮಾಡ್ಕೊ, ಇದ್ರೊಳಗೆ ಮಾಡಿಕೊಂಡು ನಿಂದು ಒಂದು ಕಾರ್ಡ್ ಮಾಡಿಕೊಂಡು 20% ಡಿಸ್ಕೌಂಟ್ ಸಿಗ್ತೈತಿ, ನೀ ಇದನ್ನು ಯೂಸ್ ಮಾಡಂತ ಹೇಳಿದ್ರು. ಅವಾಗ ನಾ ಇದನ್ನು ಯೂಸ್ ಮಾಡಲಿಕ್ಕೆ ಆಯ್ತು ಅಂತ ಹೇಳಿ ನಾನು ಒಂದು 3,000 ರೂಪಾಯಿದು ಪ್ರಾಡಕ್ಟನ್ನು ನಮ್ಮ ಮನೆಯವ್ರನ್ನ ಕರ್ಕೊಂಬಂದು ಖರೀದಿ ಮಾಡ್ಕೊಂಡು ಹೋದೆ. ನಾನು ಯೂಸ್ ಮಾಡ್ದಂಗೆಲ್ಲ ನಂಗೆ ಸಾಕಷ್ಟು ಚಲೋ ಅನ್ನಿಸ್ತು ರೀ. ಯಾಕಂದ್ರೆ ನನಗೆ ಒಳ್ಳೆಯ ಒಂದು ಆರೋಗ್ಯದೊಳಗೆ ಒಂದು ಹ್ಯಾಪಿನೆಸ್ ಬರ್ಲಿಕ್ಕೆ ಹತ್ತಿ ಅದನ್ನು ತೊಗೊಂಡಂಗೆಲ್ಲ. ನನಗೇನಪ್ಪ ಟೀ, ಆಮೇಲೆ ನಮ್ದು ಏನದ ಸ್ಪಿರೋಲಿನ, ಇವನ್ನೆಲ್ಲ ತೊಗೊಂಡು ಹೋಗಿ ನಾ ಯೂಸ್ ಮಾಡ್ಲಿಕ್ಕೆ ಹತ್ತಿದೆ. ಆಮೇಲೆ ಮುಂದೆ ಏನಾತಪ್ಪ ಅಂದ್ರೆ ಯೂಸ್ ಮಾಡ್ಕೊತ ಹೋದೆ. ಹೋಗಿಂದ ನನಗೆ ಮತ್ತೊಂದು ಪ್ರಾಬ್ಲಮ್ಸ್ ಬಂತು ಹೇಳಿದೆ, ಇಲ್ಲ ಮೇಡಮ್ ನನಗೆ ಮಂತ್ಲಿ ಪ್ರಾಬ್ಲಮ್ಸ್ ಸಾಕಷ್ಟಿದೆ, ಸಾಕಷ್ಟು ನಾನು ಹಾಸ್ಪಿಟ್ಲ್ ಒಳಗೆ ತೋರಿಸಿದ್ದೀನಿ, ನನಗೆಲ್ಲ ಗರ್ಭಕೋಶದ ಆಪ್ರೇಷನ್ ಅಂದಾರ, ಹಂಗಂದಾರ ಹಿಂಗಂದಾರ, ಮಾಡಿಸ್ಕೊಳ್ಳಿಕ್ಕೆ ಹೆದ್ರಿಕೆ ಬಂದು ನಾನು ಮಾಡಿಸಿಲ್ಲ, ಮತ್ತು ಅದಕ್ಕೆ ಏನು ಸಜೆಷನ್ ಅಂತ ಕೇಳಿದೆ. ಅವ್ರು ಹೇಳಿದರು, ಇಲ್ಲ ರಾಜೇಶ್ವರಿ ನಮ್ಮದು ನೋನಿಜಿ ಅದ, RGGL ಅದ, ಸಾಕಷ್ಟು ನೀ ಅದನ್ನು ತೊಗೊಂಡು ಇವತ್ತೊಂದು ಒಳ್ಳೆಯ ಆರೋಗ್ಯ ಪಡ್ಕೋಬೋದು ಅಂತ ಹೇಳಿದ್ರು. ನಾನು ಒಂದು 15-20 ಬಾಟ್ಲ್ ನೋನಿ ಕುಡಿದೆ, RGGL ಸಾಕಷ್ಟು ತೊಗೊಂಡೆ ರೀ. ತೊಗೊಂಡು ಆಮೇಲೆ ಸ್ಪಿರುಲಿನ ಯೂಸ್ ಮಾಡಿದೆ. ನಾನು ಅದನ್ನು ಹೆಂಗೆ ಯೂಸ್ ಮಾಡ್ಕೊತ ಹೋಗ್ತೀನಿ ಹೋಗ್ತೀನಿ, ಅವಾಗ ಏನಾತಪ್ಪ ಅಂತಂದ್ರೆ 100% ನನಗೆ ಮಂತ್ಲಿ ಮಂತ್ಲಿ ಅದೇನು ಕರೆಕ್ಟ್ ಆಗ್ಲಿಕ್ಕೆ ಹತ್ರಿ. ಕರೆಕ್ಟ್ ಆಗ್ಲಿಕ್ಕೆ ಹತ್ತಿ ಆಮೇಲೆ ನನಗೆ ಅದು 15 ದಿವಸ 20 ದಿವಸ ಕಂಟಿನ್ಯೂ ಹೋಗೋದು ಏನೈತಲ್ಲ ಸ್ಟಾಪ್ ಆಗಿಬಿಡ್ತು. ಸ್ಟಾಪ್ ಆಗಿಂದ ನನಗೆ ಫುಲ್ ಇದ್ರ ಮೇಲೆ ಏನಪ್ಪ ಅಂದ್ರೆ ಒಳ್ಳೆ ಒಂದು ನಂಬಿಕೆ ಬಂತಲ್ರಿ. ಯಾಕಂದ್ರೆ ನಂದು ಪ್ರಾಬ್ಲಮ್ ಸಾಲ್ವ್ ಆಗಿಬಿಡ್ತಲ್ಲ, ಹಾಸ್ಪಿಟ್ಲಿಗೆ ಹೋಗ್ಲಾರ್ದಂಗೆ ಆಯ್ತಲ್ಲ. ಇವತ್ತು ಯಾರಿಗೂ ಈ ಗರ್ಭಕೋಶದ ಪ್ರಾಬ್ಲಮ್ ಏನದಲ್ಲ ಹಾಸ್ಪಿಟ್ಲಿಗೆ ಹೋಗ್ಲಾರ್ದಂಗೆ ಯಾರೂ ಆರಾಮ್ ಮಾಡ್ಕೊಂಡಿಲ್ರಿ ಇದನ್ನು. ನಮಗೇನು ಮಂತ್ಲಿ ಒಂದೊಂದು ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಆ ಟ್ಯಾಬ್ಲೆಟ್ಸ್ 21-25 ದಿನ ತೊಗೋಬೇಕಾ, ಮತ್ತೆ ಸ್ಟಾರ್ಟ್ ಮಾಡ್ಬೇಕಾ. ಇದೇ ರೀತಿ ನಾನು ಸಾಕಷ್ಟು ಒಂದು 2-3 ವರ್ಷ ಇದೇ ರೀತಿ ಮಾಡ್ತಾ ಇದ್ದೆ. ಅದರಿಂದ ನನಗೇನಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ಆರೋಗ್ಯದ ಒಂದು ಸಮಸ್ಯೆ ಅಂತ ಹೇಳ್ಬೋದು. ಭಾಳ ಮೈಂಡ್ ನನಗೆ ಭಾಳ ಅಂದ್ರೆ ತೊಂದರೆ ಆಗಿಬಿಟ್ಟಿತ್ತು. ಅದಕ್ಕೆ ನಾ ಇದನ್ನು ತೊಗೊಂಡಿಂದ 100% ನನಗೆ ಅದು ರಿಸಲ್ಟ್ ಬಂತು. ರಿಸಲ್ಟ್ ಬಂದಿಂದ ಅದನ್ನು ತೊಗೊಂತ ತೊಗೊಂತ ಕಂಟಿನ್ಯೂ ಒಂದು 3 ವರ್ಷ ಆಯಿತು. ಇವತ್ತು ನನಗೆ 3 ವರ್ಷ ಆತಂದ್ರೆ ನನಗೆ ಇವತ್ತು 3 ದಿವ್ಸ 4 ದಿವ್ಸ ಇರ್ತೈತೆ ರೀ. ಮಂತ್ಲಿ ಪ್ರಾಬ್ಲಮ್ಸ್ ಬಂದಾಗ ಕರೆಕ್ಟ್ ಆಗಿ ಕರೆಕ್ಟ್ ಹೋಗ್ಬಿಡ್ತೈತಿ. ಅದರಿಂದ ನಂಗೆ ಫುಲ್ ಹ್ಯಾಪಿ ಐಂದ್ರಿ. ಇಂಥ ಒಂದು ಪ್ರಾಡಕ್ಟ್ಲಿಂದ ಇಷ್ಟು ಒಂದು ದೊಡ್ಡ ಒಂದು ನಂದು ಏನಪ್ಪ ಪ್ರಾಬ್ಲಮ್ಸ್ ಒಂದು ಸಾಲ್ವ್ ಮಾಡ್ಕೊಂಡೆಲ್ಲ, ಒಂದು ಆರೋಗ್ಯವಂತ ಮಹಿಳೆ ಆದ್ನೆಲ್ಲ ನಾ ಇವತ್ತು ಗರ್ಭಕೋಶ ತೆಗೆಸ್ಕೊಂಡಿಂದ ಅದ್ರದ್ದು ಎಷ್ಟು ಪ್ರಾಬ್ಲಮ್ ಇರ್ತೈತೆ ರೀ. ಆದ್ರೆ ಅದನ್ನು ತೆಗೆಸ್ಕೊಳ್ಳಾರ್ದಂಗೆ ನಾ ಇವತ್ತೊಂದು ಒಳ್ಳೆ ಆರೋಗ್ಯ ಪಡ್ಕೊಂಡೆ ಅಂತ ಒಂದು ಒಳ್ಳೆ ಹೆಮ್ಮೆಲಿಂದ ನಾ ಮತ್ತೆ DXNಗೆ ಹಂಗೆ ಶೈಲಾ ಮೇಡಮ್ ಮನೆಗೆ ಬರ್ತಾ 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 ಸಾಕಷ್ಟು ಜನರು ನನ್ನ ಫ್ರೆಂಡ್ಸ್ ಎಲ್ಲ ಇದ್ರು. ಅವ್ರಿಗೆಲ್ಲ ಹೇಳಿದೆ ಹಿಂಗದ ಹಿಂಗದ ಅಂತ ಹೇಳಿ. ಅವರು ನನಗೆ ಬಹಳ ಒಂದು ಸಹಕಾರ ಕೊಟ್ರಂತ ಹೇಳ್ಬೇಕು. ನನ್ನ ಫ್ರೆಂಡ್ಸ್ ಎಲ್ಲ ಅವರು 25,000 ರೂಪಾಯಿ 30,000 ರೂಪಾಯಿ ಪ್ರಾಡಕ್ಟ್ ಎಲ್ಲ ಬಳಸಿದ್ರು. ಸಾಕಷ್ಟು ಜನ ಇವತ್ತು ನನ್ನ ಫ್ರೆಂಡ್ಸು 1,40,000 ರೂಪಾಯಿ ಪ್ರಾಡಕ್ಟ್ ತೊಗೊಂಡು ಸ್ಟಾರ್ ಏಜೆಂಟ್ ಆಗಿದ್ದಾರೆ. ಅವ್ರದ್ದು ಒಂದು ಒಳ್ಳೆಯ ಒಂದು ಸಹಕಾರ ಸಿಕ್ತು ನನಗೆ. ಆಮೇಲೆ ಅವರು ಎಲ್ಲ ಇದನ್ನು ಪ್ರಾಡಕ್ಟನ್ನು ಬಳಸಿದ್ರು, ಅವ್ರಿಗೆ ಒಂದು ಒಳ್ಳೇದು ಅನಿಸ್ತು ಆ ಪ್ರಾಡಕ್ಟ್ಲಿಂದ. ಅವರು ಸಾಕಷ್ಟು ಜನರಿಗೆ ಇವತ್ತು ಹೇಳ್ತಾ ಇದ್ದಾರೆ. ಈ ಪ್ರಾಡಕ್ಟ್ ಏನಪ್ಪ ಅಂತಂದ್ರೆ ಸಾಕಷ್ಟು ಜನರಿಗೆ ಒಂದು ಒಳ್ಳೆ ಬೆನಿಫಿಟ್ ಪಡ್ಕೋಬೋದು ರೀ. ಯಾವುದೋ ಒಂದು ಏನು ಕೆಮಿಕಲ್ಸ್ ಇಲ್ಲಲ್ರಿ, ನಾವು ಒಂದು ಒಳ್ಳೆ ಆರೋಗ್ಯ ಪಡ್ಕೋಬೋದು ಇವತ್ತು. ಸಾಕಷ್ಟು ನಮಗೆಲ್ಲ ಇದ್ರೊಳಗೆ ಜೂಮ್ ಮೀಟಿಂಗ್ ಅದಾವ, ನಮ್ಮದು ಡೈಲಿ 7 ಗಂಟೆ ಮೀಟಿಂಗ್ ಇರ್ತೈತಿ. ಸಾಕಷ್ಟು ತಿಳಿಸ್ಕೊಡ್ಲಿಕ್ಕೆ ಲೀಡರ್ಸ್ ಇದ್ದಾರೆ. ತೊಗೊಂಡಂಥ ಜನರು ನಮ್ಮ ಎದುರಿಗೆ ಇದ್ದಾರೆ ರೀ. ಇದನ್ನು ಹೇಳಲಿಕ್ಕೆ 100% ಎಲ್ಲರೂ ಇದ್ರ ಬಗ್ಗೆ ಯಾವುದೋ ಒಂದು ಒಳ್ಳೆ ಅಭಿಪ್ರಾಯದಿಂದ ಹೇಳ್ತಾರೆ. ಬೇರೆ ಬೇರೆ ಥರದ್ದೆಲ್ಲ ಪ್ರಾಡಕ್ಟ್ ಅದಾವ ಬಿಡ್ರಿ, ಆ ಪ್ರಾಡಕ್ಟಿಗೆ ನಮ್ಮ ಪ್ರಾಡಕ್ಟಿಗೆ ಬಹಳ ವ್ಯತ್ಯಾಸ ಇದೆ ರೀ. King of the herb Ganoderma ಅಂದ್ರೆ ಏನ್ರಿ ಇದು? ಕಿಂಗ್ ಆಫ್ the herb, ಅಣಬೆ ರಾಜ ಅಂತ ಹೇಳ್ತಾರೆ ಇದನ್ನು. ಈ ಪ್ರಾಡಕ್ಟ್ ಎಲ್ಲಿ ಸಿಗಂಗಿಲ್ಲ ಅಂತ ಹೇಳ್ತಾರ್ರಿ, ಅಂಥ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದ್ರಿ ಇದು. ಇದು ನೋಡ್ರಿ, ಇದು ಅಣಬೆ ರೀ. ಇದು ಅಣಬೆ ಸಾಕಷ್ಟು ಅಣಬೆಗಳದಾವ್ರಿ. ಈ ಅಣಬೆಗಳಲ್ಲಿ ತಿನ್ನಬೇಕಾದಂಥ 6 ಅಣಬೆಗಳಷ್ಟೇ ರೀ. ಎಲ್ಲ ವಿಷದ ಅಣಬೆಗಳಂತ ಹೇಳ್ತಾರೆ. ಎಲ್ಲೇ ತಿಪ್ಪಿ ಒಳಗೆ ಬೆಳಿತಾವ್ರಿ, ಗಿಡದೊಳಗೆ ಬೆಳಿತಾವು, ಎಲ್ಲೆಲ್ಲೇ ಬೆಳಿತಾವ್ರಿ ಮಳೆಗಾಲದೊಳಗೆ. ಅದನ್ನೆಲ್ಲ ತಿನ್ಲಿಕ್ಕೆ ಆಗಂಗಿಲ್ಲ ಯಾರಿಗಿನೂ. ಒಳ್ಳೆಯ ಆಹಾರ ಒಳ್ಳೆ ರೀತಿಲಿಂದ ತಿಂದಾಗ ನಮಗೊಂದು ಇದು ಬರ್ತೈತಲ್ರಿ. ನಮ್ಮ ಡಾಕ್ಟರ್ ಲಿಮ್ಸೋಜಿ ಅವ್ರು ನೋಡ್ರಿ 10 ವರ್ಷ ರಿಸರ್ಚ್ ಮಾಡಿ ಇದನ್ನ ಕಂಡು ಹಿಡಿದ್ರಿ. ಸಾಕಷ್ಟು ಜನರಿಗೆ ಇವತ್ತೊಂದು ಒಳ್ಳೆ ಆರೋಗ್ಯ ಕೊಡ್ಬೇಕಂತ ಕಂಡು ಹಿಡಿದ್ರು. ಅಂಥದ್ದೊಂದು ನಮ್ದು ಏನಪ್ಪ ಅಂದ್ರೆ ಶೂನ್ಯ ಥೆರಪಿ ಅಂತ ಹೇಳಿ ನಮ್ಮ ಇದ್ರೊಳಗನ ಒಂದು ಅದನ್ನು ಒಂದು ಸ್ಟಾರ್ಟ್ ಮಾಡಿದ್ದೀವಿ ನಾವೆಲ್ಲರೂ ಸೇರಿ ಫ್ರೆಂಡ್ಸು. ನಾವು ಶೂನ್ಯ ಅಂತ ಹೇಳಿ ಏನು ಮೆಡಿಟೇಷನ್, ಸಾಕಷ್ಟು ಜನ ಯೋಗ ಮಾಡ್ತಾರ್ರಿ, ಧ್ಯಾನ ಮಾಡ್ತಾರ, ಎಲ್ಲ ಮಾಡ್ತಾರ, ಈಶ್ವರಿಗೆ ಹೋಗ್ತಾರ, ಪ್ರವಚನ ಕೇಳ್ತಾರೆ, ಎಲ್ಲ ಕೇಳ್ತಾರೆ. ನಮ್ಮಲ್ಲೇ ಇರುವಂಥ ಒಂದು ಒಳ್ಳೆ ಗುಣಗಳನ್ನು ನಮ್ಮದು ಮೆಂಟಾಲಿಟಿ ಸರಿ ಮಾಡ್ಕೊಳ್ಳಿಕ್ಕೆ ನಮ್ಮ ಡಾಕ್ಟರ್ ಲಿಮ್ಸೋಜಿ ಅವರು ಶೂನ್ಯ ಅಂತ ಹೇಳಿ ಒಂದು ಕೊಟ್ಟಿದ್ದಾರೆ. ಅದನ್ನು ಮಾಡೋದ್ರಿಂದ ನಾವು ಸಾಕಷ್ಟು ಇವತ್ತು ಒಳ್ಳೆ ಒಂದು ಆರೋಗ್ಯ ಪಡ್ಕೋಬೋದು ಅಂತ ಹೇಳ್ಬೋದು. ಇವತ್ತು ನೋಡ್ರಿ ಎಷ್ಟೋ ಜನರು ಇವತ್ತು ಅನಾರೋಗ್ಯವಂತರಾಗಿದ್ದಾರೆ. ಇವತ್ತು ನಮ್ಮ Anand Masali ಅವ್ರು ನೋಡ್ರಿ ಸಾಕಷ್ಟು ಇವತ್ತೊಂದು RGGL, spirulina, noni ಎಲ್ಲ ತಿಂದಾರ್ರಿ. ಇವತ್ತು ತಿಂದು ಅವ್ರಿಗೆ ಆದಂಥ ಒಂದು ಪ್ರಾಬ್ಲಮ್ಸನ್ನು ಅವ್ರು ಇವತ್ತು ಏನು ಮಾಡ್ಕೊಳಕತ್ತಾರಂದ್ರೆ ಸಾಲ್ವ್ ಮಾಡ್ಕೊಳಕತ್ತಾರೆ. ನಮ್ಮ ಪ್ರಾಬ್ಲಮ್ಸ್ ಬಂತು ಅಂತ ಹೇಳಿ ನಾವು ಇವತ್ತು ನಮ್ಮ DXN product ಬಿಡುವಂಥದ್ದಲ್ರಿ, ತೊಗೊಂತಾ ಹೋಗ್ಬೇಕ್ರಿ. ಇದನ್ನು ಎಷ್ಟು ನಾವು ತೊಗೊಂತೀವಿ ಅಷ್ಟು ನಮ್ಮ ಬಾಡಿಗೆ ಇದು ಏನು ಮಾಡ್ತೈತಿ, ಟಾಕ್ಸಿನ್ಸನ್ನು ತೆಗಿತೈತ್ರಿ. ನಮ್ಮ ಬಾಡಿ ಒಳಗೆ ಏನು ಮಾಡ್ತೈತಿ ಅಂದ್ರೆ ಕ್ಲೀನ್ ಮಾಡ್ತೈತ್ರಿ. ನಮ್ಮ ಬಾಡಿ ಕ್ಲೀನ್ ಮಾಡಿ ನಮ್ಮದು ಹೊಸ, ಈಗೇನು ನಮ್ಮದು ಒಂದು ಹಳೆ ಗಾಡಿ ಇರ್ತೈತ್ರಿ, ಆ ಗಾಡಿ ಓಡಿಸ್ಬೇಕಂದ್ರೆ ಅದ್ರ ಸರ್ವಿಸಿಂಗ್ ಮಾಡ್ಬೇಕು. ಅದೇ ರೀತಿಯಾಗಿ ನಮ್ಮ ಬಾಡಿ ಏನು ಮಾಡ್ತೈತಿ ಅಂದ್ರೆ ಈ ಗ್ಯಾನೋಡರ್ಮಾ ಸರ್ವಿಸಿಂಗ್ ಮಾಡ್ತೈತಿ ಅಂತ ಹೇಳ್ಬೋದು ರೀ. ಅಂಥ ಒಂದು ಗ್ಯಾನೋಡರ್ಮಾ ಅಂತ ಹೇಳ್ಬೋದು. ನಮ್ಗೆ ಇವತ್ತು ಯಾವುದೇ ಒಂದು ಪ್ರಾಡಕ್ಟಿನ ಬಗ್ಗೆ ತಿಳಿಲಿಕ್ಕರ ಏನೋ ಒಂದು ರಿಫ್ಲೆಕ್ಸ್ ಬಂತಪ್ಪ ನಾವು ತೊಗೊಂಡಾಗ ಅಂತ ಹೇಳಿದ್ರು ಸಾಕಷ್ಟು ಲೀಡರ್ಸ್ ಇದ್ದಾರೆ, ಅವ್ರನ್ನ ಕೇಳಿದ್ರೆ ಅವರೆಲ್ಲ ಗೈಡೆನ್ಸ್ ಕೊಡ್ತಾರೆ ಇದಕ್ಕೆ. ಇದನ್ನು ನಾವು ಸಾಕಷ್ಟು ಜನರಿಗೆ ಇವತ್ತು ಪ್ರಚಾರನೂ ಮಾಡ್ಬೋದು ರೀ ಇದನ್ನು. ಇವತ್ತು ನೋಡ್ರಿ, ಡ್ರಗ್ಸ್ ತಿಂದು ತಿಂದು ಎಷ್ಟೋ ಜನ ಸಾಕಷ್ಟು ಜನ ಇವತ್ತು ಅನಾರೋಗ್ಯವಂತರಾಗಿದ್ದಾರೆ. ಎಷ್ಟೋ ಜನರಿಗೆ ಹಿಮೋಗ್ಲೋಬಿನ್ ಎಷ್ಟು ಮಂದಿ ಕಡಿಮೆ ಅದಾರೆ ಇವತ್ತು. ಸಾಕಷ್ಟು ಮಂದಿ ನೋಡ್ರಿ ಹಿಮೋಗ್ಲೋಬಿನ ಇಲ್ರಿ ಅವ್ರ ಮೈಯೊಳಗೆ. ಎಷ್ಟೋ ಇಂಜೆಕ್ಷನ್ ಅಂತ ಅದಂತ ಇದಂತೆಲ್ಲ ಮಾಡಿಸ್ಕೊಂತಾರ್ರಿ. ಮಾಡಿಸ್ಕೊಂಡು ಅನಾರೋಗ್ಯವಂತರಾಗಿ ಅವ್ರು ಒಂದು ವರ್ಷ ಕಟ್ಲೆ ಮಾಡಿಸ್ಕೊಂಡ್ರು ಅವ್ರಿಗೆ 2 ಪಾಯಿಂಟ್ 3 ಪಾಯಿಂಟ್ ಹಿಮೋಗ್ಲೋಬಿನ್ ಇರ್ತಾ ಇಲ್ರಿ. ಇದೇ ನಮ್ದು ಸ್ಪಿರೋಲಿನಾ ಅಂತ ಏನದ ಅಲ್ರಿ, ಇದನ್ನ ಕೊಡ್ರಿ ನೀವು. ಒಂದು ಸಾಯಂಕಾಲ ಒಂದು 3, ಬೆಳಗ್ಗೆ ಒಂದು 3 ತಗೋ ಅಂತ ಹೇಳ್ರಿ. ಒಂದು ಹಿಮೋಗ್ಲೋಬಿನ್ ಆಗ್ಲಿಕ್ರ ನಮಗೆ 100% ಕೇಳನ್ರಿ.
ನಾವು ಯಾಕಂದ್ರೆ ಸ್ಪಿರೋಲಿನ ದುಡ್ಡು ಸತ್ಯ ವಾಪಸ್ ಕೊಡ್ತೇವೆ ರೀ. ಅಂಥ ಒಂದು ಮಿರಾಕಲ್ ಪ್ರಾಡಕ್ಟ್ ಅಂತ ಹೇಳ್ಬೋದು ರೀ. ಸಾಕಷ್ಟು ಜನ ಟೀ ಕುಡಿತೀರಿ. ಇವತ್ತು ಟೀಯನ್ನು ಚೇಂಜ್ ಮಾಡ್ಕೊರಿ, ನಿಮ್ಮ ಮನೆಯೊಳಗೆ ನೀವೆಲ್ಲ ಟೀ ಚೇಂಜ್ ಮಾಡ್ಕೊರಿ. ಇವತ್ತು ನಮ್ದು ಇಂಡಿಯಾದೊಳಗೆ ಎಷ್ಟು ಜನ ಇವತ್ತು ಬೆಳಿಗ್ಗೆ ಎದ್ದು ಗುಟ್ಲೆ ಸಾಕಷ್ಟು ಮಂದಿ ಟೀ ಬೇಕ್ರಿ. ಟೀ ಇಲ್ಲದ್ರ ಮುಂದೆ ಅವ್ರಿಗೆ ಏನು ಕೆಲಸ ಮಾಡಲಿಕ್ಕೆ ಆಗಂಗಿಲ್ಲ ರೀ. ಅಂಥ ಒಂದು ನಮ್ದು ಏನಪ್ಪ ಟೀ ಅಂದ್ರೆ ನಂಬರ್ 1 ಇದು ನಮ್ದು ಏನಪ್ಪ ಅಂದ್ರೆ ಗ್ಯಾನೋ ಟೀ ಅಂತ ಹೇಳಿ ಅಣಬೆ ಮಶ್ರೂಮಿಂದ ನಮ್ದು ಟೀ ರೀ. ಇದು ಹೈ ಕ್ವಾಲಿಟಿ ನಮ್ದು ಟೀ ಪೌಡರ್ ಇದೆ. ಇದ್ರೊಳಗೆ ನಾವೇನಪ್ಪ ಇದನ್ನು ಕುಡಿಯೋದ್ರಲ್ಲಿಂದ ಇವತ್ತು 100% ಗ್ಯಾಸ್ಟ್ರಿಕ್, ಅಸಿಡಿಟಿ, ಮೂಲವಾದಿ, ಪಿತ್ತ ಯಾವುದೇ ಇರಲ್ರಿ ನಮ್ದು ಬಾಡಿ ಒಳಗೆ, ಅದನ್ನೆಲ್ಲ ಏನು ಮಾಡ್ತೈತೆ ಅಂದ್ರೆ ಹೊರಗೆ ಹಾಕ್ತೈತೆ ರೀ. ನಂಬರ್ 1 ಟೀ ಅಂತ ಹೇಳ್ಬೋದು. ಹಾಲಿಲ್ಲ ಏನಿಲ್ಲ ಇದಕ್ಕೆ. ನೀವು ನೋಡ್ರಿ, ಈಗ 1 ಲೀಟ್ರ್ ಹಾಲು ತೊಗೊಂತೀರಿ, ಯಾರೋ ಗೆಸ್ಟ್ ಬಂದ್ರಪ್ಪ ಅಂದ್ರೆ ಅರ್ಧ ಲೀಟ್ರ್ ಹಾಲು ಹಾಕ್ತೀರಿ. ಹಾಲು ಹಾಕಿ ಒಂದು 4 ಚಮಚೆ ಅದರೊಳಗೆ ರೆಡ್ ಲೇಬಲ್ ಟೀ ಪೌಡರ್ ಹಾಕ್ತೀರಿ. ಕುದಿಸಿ ಕುದಿಸಿ ಗಟ್ಟಿ ಆಗ್ಬೇಕಂತ ಅದನ್ನು ಅದರೊಳಗಿಂದ ವಿಷ ಕಣಗಳು ಏನದಾವಲ್ಲ ಬಿಟ್ಟು ಬಿಡ್ತೈತಿ, ಅದನ್ನೆಲ್ಲ ಕುಡಿತೀರಿ. ಅವಾಗ ಕುಡ್ದಾಗ ನಿಮ್ಮ ಬಾಡಿ ಏನಾಗ್ತದ, ಹಾಳಾಗ್ಬಿಡ್ತದ. ಅದಕ್ಕೆ ನಮ್ದು ಏನು ಟೀ ಅದಲ್ಲ, ಇದನ್ನ ಕುದಿಸುವಂಗಲ್ರಿ ನಮ್ಮ ಟೀ. ಒಂದು ಸ್ವಲ್ಪ ನೀರು ಇಡೋದೈತಿ, ನೀವು ಒಂದು 2-3 ಕಪ್ ನೀರು ಇಡ್ರಿ. ಯಾರೋ ಗೆಸ್ಟ್ ಬಂದ್ಗುಟ್ಲೆ ಪಟ್ನ ಇಟ್ಟು ಎರಡು ಮಾತು ಮಾತಾಡ್ಕೊಡ್ದ ಒಂದು ಸ್ವಲ್ಪ ಬೆಲ್ಲ ಒಗಿರಿ ಅದ್ರೊಳಗೆ, ಅದು ಕುದ್ದು ಗುಟ್ಲೆ ಒಂದು ಸ್ವಲ್ಪ ಒಂದು ಅರ್ಧ ಚಮಚೆ ಟೀ ಪೌಡ್ರ್ ಹಾಕಿ ನೀವು ಸೋಸ್ಬಿಟ್ರಿ ಅಂದ್ರೆ 100% ರೆಡಿ ರೀ ಟೀ. ಇದನ್ನ ಕುಡಿದು ಹೋಗಿಂದ ಮತ್ತೆ ಕಾಲ್ ಮಾಡ್ತಾರೆ ರೀ ನಿಮಗೆ ಮನೆಗೆ, ಏನ್ರಿ ಮೇಡಮ್ ಎಷ್ಟು ಚೆನ್ನಾಗಿದೆ, ಏನು ಟೀ ಕೊಟ್ರಿ ನೀವು ಅಂತ ಕೇಳ್ತಾರೆ. ಅದಕ್ಕೆ ಯಾವುದೇ ಒಂದು ಪ್ರಾಡಕ್ಟ್ ಬಳಸ್ತೀವಲ್ಲ, ಆ ಪ್ರಾಡಕ್ಟ್ ನಾವು ಬ್ರ್ಯಾಂಡ್ ಚೇಂಜ್ ಮಾಡ್ಕೊಳ್ಳೋದಂತ ಹೇಳೋದಷ್ಟೇ ರೀ ಜನರಿಗೆ. ಬ್ರ್ಯಾಂಡನ್ನು ಚೇಂಜ್ ಮಾಡಿ ದಿನನಿತ್ಯದ ವಸ್ತುಗಳು ಏನದವ ಬಳಕೆ ಮಾಡ್ಲಿಕ್ಕತ್ತೀವಿ, ಕೆಮಿಕಲ್ ಸಿಕ್ತವಾದಂಥ ವಸ್ತುಗಳನ್ನು ಬಳಕೆ ಮಾಡ್ಲಿಕ್ಕತ್ತೀವಿ. ಇವತ್ತು ಯಾವುದೇ ವಸ್ತುಗಳು ಇದ್ರೆ ಅದನ್ನು ಚೇಂಜ್ ಮಾಡಿಕೊಂಡು ನಾವು ಸ್ವಲ್ಪ ಇದಕ್ಕೆ ದುಡ್ಡು ಒಂದು ಸ್ವಲ್ಪ ಖರ್ಚು ಮಾಡಿ ಇದನ್ನ ಪ್ರಾಡಕ್ಟ್ ಕಡಿಮೆ ಯೂಸ್ ಮಾಡಿ ಇವತ್ತು ಆರೋಗ್ಯವಂತರಾಗ್ಬೋದು ಅಂತ ಹೇಳ್ತೇನೆ. ಅಂಥ ಒಂದು ಇದು ಒಂದು ನಮ್ದು ಏನಪ್ಪ ಅಂತಂದ್ರೆ ಟೀ ಅಂತ ಹೇಳ್ಬೋದು ರೀ. ಈ ನೋಡ್ರಿ ಪೇಸ್ಟ್ ನೋಡ್ರಿ, ಇದು ಪೇಸ್ಟನ್ನು ಸಾಕಷ್ಟು ಜನರು ಇವತ್ತು ಬೆಳಗ್ಗೆ ಎಲ್ಲ ಯೂಸ್ ಮಾಡ್ತೀರಿ ನೀವು. ನಾ ಗ್ಯಾನೋಜಿ ಪೇಸ್ಟ್ ಯೂಸ್ ಮಾಡಿದ್ನಿ ರೀ. ನನಗೆ ಫಸ್ಟ್ ನನಗೇನಪ್ಪ ಅಂದ್ರೆ ಹಲ್ಲು ಇದು ಜುಮ್ ಅಂತಿದ್ದವು ರೀ. ಹಲ್ಲು ತಿಕ್ಕಿದ ಗುಟ್ಲೆ ಏನಾಗ್ತಿತ್ತು ಅಂದ್ರೆ ಬ್ರಷ್ ಇಟ್ನೆ ಅಂದ್ರೆ ಜುಮ್ ಅನ್ನೋರು. ಯಾಕಂದ್ರೆ ಪ್ಲಾಸ್ಟಿಕ್ ಬ್ರಷ್ ಅಲ್ರಿ, ಅದು ಭಾಳ ಬಿರುಸಿರ್ತೈತಿ, ಒರಟಿರ್ತೈತಿ. ಅದನ್ನು ಫಸ್ಟ್ ನಾವು ಬಿಸಿನೀರು ಕೋಲ್ಗೇಟ್ ಪೇಸ್ಟ್ ತೊಗೊಂಡ್ರೆ ಅದನ್ನ ಬಾಯಿ ಒಳಗೆ ಇಟ್ಕೊಂಡು ಬರ ಬರ ತಿಕ್ ಬಿಡ್ತೇವೆ ರೀ. ತಿಕ್ಕಿದ ಕೂಡಲೇ ಏನಾಗ್ತದೆ ಅಂತ ಹಲ್ಲಿನ ನರಗಳು ಏನದಾವ ಅದು ಸಡ್ಲಾಗ್ತದೆ. ನಮ್ದು ಹಲ್ಲಿನ ಮೇಲೆ ಏನು ಇರ್ತೈತೆ ಎಲ್ಲ ಒಂದು ಕೆಮಿಕಲ್ಸ್ ಇರ್ತೈತೆ ರೀ, ಅದೊಂದು ಅದು ಏನಾಗ್ತದ ಅದು ಹೋಗ್ಬಿಡ್ತೈತಿ, ತಿಕ್ತಾ ತಿಕ್ತಾ ಸೌದ್ ಹೋಗ್ಬಿಡ್ತೈತಿ ನಮ್ದು ಹಲ್ಲಿನ ಮ್ಯಾಗಿಂದ. ಅವಾಗ ಏನಾಗ್ತದ ನಮ್ಮ ಹಲ್ಲೆಲ್ಲ ಜುಮ್ ಅನ್ಲಿಕ್ಕತ್ತಾವ. ಅದಕ್ಕೆ ನಾವು ಏನಪ್ಪ ಅಂತಂದ್ರೆ ನಮ್ಮದೇ ಆದಂಥ ಒಂದು ಬ್ಯಾಂಬೋ ಬ್ರಷ್ ಅದ ರೀ, ನಂಬರ್ 1 ಬ್ಯಾಂಬೋ ಬ್ರಷ್ ಅಂತ ಹೇಳ್ಬೋದು. ಅಂದ್ರೆ ನಮ್ದು ಬ್ಯಾಂಬೋ ಕಟ್ಗಿದೇ ಒಂದು ಬ್ರಷ್ ಅದ. ಆ ಬ್ರಷ್ ನೀವು ಯೂಸ್ ಮಾಡ್ರಿ. ಇವತ್ತು ನೋಡ್ರಿ, ಪರಿಸರ ಎಲ್ಲರೂ ಉಳಿಸ್ಲಿಕ್ಕೆ ಹೊಂಟೇವ್ರಿ ನಾವು ಇವತ್ತು. ಸಾಕಷ್ಟು ಜನ ಯಾಕೆ ಪರಿಸರ ಉಳಿಸ್ಲಿಕ್ಕೆ ಹೊಂಟೇವ್ರಿ ನಾವು ಇವತ್ತು? ನಾವು ಕ್ಯಾರಿ ಬ್ಯಾಗ್ ತೊಗೊಂಡು ಬಿಟ್ಟು, ಪ್ಲಾಸ್ಟಿಕ್ ಚೀಲ ಬಿಟ್ಟು ನಾವು ಏನಂದ್ರೆ ಕಾಟನ್ ಬ್ಯಾಗ್ ತೊಗೊಂಡು ಕಾಯಿಪಲ್ಲೆ ತರ್ತೇವ್ರಿ. ನಮ್ಮ ಆರೋಗ್ಯದ ಮೇಲೆ ನಾವು ಮೊದಲು ಫಸ್ಟ್ ನಿಗಾ ಇಡೋಣ್ರಿ. ನಾವು ಏನು ಮಾಡ್ಲಿಕ್ಕೆ ಬೆಳಗ್ಗೆ ಎದ್ದು ಗುಟ್ಲೆ ಪ್ಲಾಸ್ಟಿಕ್ ಬ್ರಷ್ ಬಾಯಲ್ಲಿ ಹಾಕಾಕತ್ತೇವ್ರಿ. ಮನೆ ಒಳಗೆ ಚೇಂಜ್ ಮಾಡೋಣ್ರಿ. ಒಂದು 80 ರೂಪಾಯಿ ಕೊಟ್ಟು ಒಂದು ನೀವು ಏನಪ್ಪ ಅಂತಂದ್ರೆ 80 ರೂಪಾಯಿ ಕೊಟ್ಟು ನೀವು ಒಂದು ಬ್ರಷ್ ತೊಗೊಂಡ್ರಿಪ್ಪ ಅಂತಂದ್ರೆ ಅದು ಏನಪ್ಪ ಅಂದ್ರೆ ನಿಮ್ಗೆ ಒಂದು 6 ತಿಂಗಳ ಬರ್ತೈತಿ. ಇದೇ ರೀತಿಯಾಗಿ ನಮ್ಮ 100% ಆಗಿ ಯಾವುದೇ ಪ್ರಾಡಕ್ಟ್ ಒಳಗೂ ಕೆಮಿಕಲ್ಸ್ ಇಲ್ಲ, ಪ್ರಿಸರ್ವೇಟಿವ್ ಇಲ್ಲ, ಯಾವುದೇ ಥರದ ಏನೂ ಇಲ್ಲ, ಹಾನಿಕರವಾದಂಥದ್ದು ಏನಿಲ್ಲ. ಒಳ್ಳೆ ನಿಮ್ಮ ಬಾಡಿಗೆ ಎನರ್ಜಿಯಾಗಿ ಒಳ್ಳೆ ನಿಮ್ಮ ಆರೋಗ್ಯ ಕಾಯ್ಕೊಳ್ಳುವಂಥ ಒಂದು ನಮ್ದೇನಪ್ಪ ಅಂದ್ರೆ ಪ್ರಾಡಕ್ಟ್ ಗ್ಯಾನೋ ಪ್ರಾಡಕ್ಟ್ ಅಂತ ಹೇಳಿ ನಮ್ದು ಇದು ಅಣಬೆದೇ ನಮ್ಮದೆಲ್ಲ ಆಗಿರತಕ್ಕಂಥ ಪ್ರಾಡಕ್ಟ್. ಇದನ್ನೆಲ್ಲರೂ ತೊಗೊಂಡು ನೀವು ಆರೋಗ್ಯವಂತರಾಗಿ ಸಾಕಷ್ಟು ಜನರಿಗೆ ಇದನ್ನು ಹೇಳೋದ್ರಲ್ಲಿಂದ ನಾವು ಅವ್ರಿಗೊಂದು ಒಳ್ಳೇದು ಮಾಡ್ದಂಗೆ ಆಗ್ತೈತಿ.
ಎಲ್ಲರೂ ಒಂದು ಆರೋಗ್ಯವಂತ ಫ್ಯಾಮ್ಲಿ, ಒಂದು ಆರೋಗ್ಯವಂತ ಕುಟುಂಬ ಆಗ್ಬೋದು. ಹಾಸ್ಪಿಟ್ಲಿಂದ ಇವತ್ತು ದೂರ ಇರ್ಬೋದು. ಧನ್ಯವಾದಗಳು.
Thank you, madam. Thank you very much.